ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸಂಗಮ ಯುಗದಲ್ಲಿ ತಮಗೆ ಪ್ರೀತಿಯ ಸಾಗರ ತಂದೆ ಪ್ರೀತಿಯ ಆಸ್ತಿಯನ್ನೇ ಕೊಡುತ್ತಾರೆ. ಆದ್ದರಿಂದ ತಾವು ಎಲ್ಲರಿಗೂ ಪ್ರೀತಿ ಕೊಡಿ, ಕೋಪ ಮಾಡಿಕೊಳ್ಳಬೇಡಿ. ಪ್ರಶ್ನೆ: ತಮ್ಮ ರಿಜಿಸ್ಟರನ್ನು ಚೆನ್ನಾಗಿಟ್ಟುಕೊಳ್ಳಲು ತಂದೆ ತಮಗೆ ಯಾವ ಮಾರ್ಗವನ್ನು ತೋರಿಸಿದ್ದಾರೆ? ಉತ್ತರ: ಪ್ರೀತಿಯದ್ದೇ ಮಾರ್ಗವನ್ನು ತಂದೆ ತಮಗೆ ತೋರಿಸಿದ್ದಾರೆ. ಶ್ರೀಮತ ಕೊಡುತ್ತಿದ್ದಾರೆ, ಮಕ್ಕಳೇ, ಪ್ರತಿಯೊಬ್ಬರ ಜೊತೆ ಪ್ರೀತಿಯಿಂದ ನಡೆಯಿರಿ, ಯಾರಿಗೂ ದುಃಖ ಕೊಡಬೇಡಿ, ಕರ್ಮೇಂದ್ರಿಯಗಳಿಂದ ಎಂದಿಗೂ ಯಾವುದೇ ಉಲ್ಟಾ ಕರ್ಮ ಮಾಡಬೇಡಿ. ಸದಾ ಇದೇ ಪರೀಕ್ಷಿಸಿಕೊಳ್ಳಿ, ನನ್ನಲ್ಲಿ ಯಾವುದೇ ಆಸುರಿ ಗುಣವಂತೂ ಇಲ್ವಾ, ಮೂಡಿ ಆಗೋದಿಲ್ವಾ, ಯಾವುದೇ ಮಾತಿನಲ್ಲಿ ಕೆಟ್ಟು ಹೋಗೋದಿಲ್ವಾ, ಅಂದರೆ ಜಗಳ ಮಾಡೋದು, ಬೇಜಾರು ಮಾಡ್ಕೊಳ್ಳೋದು ಆ ರೀತಿ ಮಾಡಲ್ವಾ? ಗೀತೆ ಈ ಸಮಯ ಕಳೆದು ಹೋಗುತ್ತಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ. ದಿನ ಪ್ರತಿದಿನ ತಮ್ಮ ಮನೆ ಅಥವಾ ಗುರಿ ಸಮೀಪವಾಗುತ್ತಿದೆ. ಈಗ ಏನೆಲ್ಲ ಶ್ರೀಮತ ಹೇಳತ್ತೆ ಅಂದರೆ ಬಾಬಾ ಏನು ಗೈಡ್ ಮಾಡ್ತಿದ್ದಾರೆ ಅದರಲ್ಲಿ ತಪ್ಪು ಮಾಡಬೇಡಿ. ತಂದೆಯ ಡೈರೆಕ್ಷನ್ ಸಿಗುತ್ತಿದೆ, ಎಲ್ಲರಿಗೂ ಸಂದೇಶ ತಲುಪಿಸಿರಿ ಎಂದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಲಕ್ಷಾಂತರ ಕೋಟ್ಯಾಂತರ ಆತ್ಮರಿಗೆ ಸಂದೇಶ ಕೊಡಬೇಕು. ಮತ್ತು ಇಂತಹ ಸಮಯವೂ ಸಹ ಬರುತ್ತೆ, ಯಾವಾಗ ತುಂಬ ಜನ ಬರ್ತಾರೆ, ಆಗ ಅನೇಕರಿಗೆ ಸಂದೇಶ ಕೊಡಲಾಗುವುದು. ತಂದೆಯ ಸಂದೇಶವಂತೂ ಎಲ್ಲರಿಗೂ ಸಿಗುವುದು. ಸಂದೇಶವಂತೂ ಬಹಳ ಸಹಜವಿದೆ. ಕೇವಲ ಹೇಳಿ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಮತ್ತು ಯಾವುದೇ ಕರ್ಮೇಂದ್ರಿಯದಿಂದ ಮನಸ್ಸ ವಾಚ ಕರ್ಮಣ ಯಾವುದೇ ಕೆಟ್ಟ ಕೆಲಸವನ್ನು ಮಾಡಬಾರದು. ಮೊಟ್ಟ ಮೊದಲು ಮನಸ್ಸಿನಲ್ಲಿ ಬರಬೇಕು, ಆಗ ವಾಚದಲ್ಲಿ ಬರುವುದು. ಈಗ ತಾವು ರೈಟ್ ಮತ್ತು ರಾಂಗ್ ತಿಳಿದುಕೊಳ್ಳುವಂತಹ ಬುದ್ಧಿ ತಮಗೆ ಸಿಕ್ಕಿದೆ. ಇದು ಪುಣ್ಯದ ಕೆಲಸವಾಗಿದೆ, ಇದನ್ನು ಮಾಡಬೇಕು. ಇದೆಲ್ಲ ಬುದ್ಧಿಯಲ್ಲಿ ಅರ್ಥ ಆಗಿದೆ. ಮನಸ್ಸಿನಲ್ಲಿ ಸಂಕಲ್ಪ ಬರುತ್ತೆ ಕೋಪ ಮಾಡ್ಕೋಬೇಕೆಂದು. ಈಗ ಬುದ್ಧಿಯಂತೂ ನಿಮಗೆ ಸಿಕ್ಕಿದೆ ಅಲ್ವಾ? ಒಂದು ವೇಳೆ ಕೋಪ ಮಾಡ್ಕೊಂಡಿದ್ದೀರಾ ಅಂದರೆ ಪಾಪ ಆಗತ್ತೆ. ತಂದೆಯನ್ನು ನೆನಪು ಮಾಡುವುದರಿಂದ ಪುಣ್ಯಾತ್ಮಗಳಾಗುತ್ತೀರಾ. ಈ ರೀತಿ ಅಲ್ಲ, ಸರಿ ಈಗಾಯಿತು ಮತ್ತೆ ಮಾಡಲ್ಲ, ಈಗ ಕೋಪ ಮಾಡ್ಕೊಂಡ್ಬಿಟ್ವಿ ನಂತರ ಮಾಡ್ಕೊಳ್ಳಲ್ಲ, ಆ ರೀತಿನೂ ಆಗಬಾರ್ದು. ಆ ರೀತಿ ಮತ್ತೆ ಮತ್ತೆ ಅಂತ ಹೇಳುವುದರಿಂದ ಅದು ಅಭ್ಯಾಸ ಆಗ್ಬಿಡತ್ತೆ.
ಮನುಷ್ಯರಂತಹ ಕರ್ಮ ಮಾಡ್ತಾರೆ, ತಿಳ್ಕೊಳ್ತಾರೆ ಇದು ಪಾಪ ಅಲ್ಲ ಅಂತ ಹೇಳಿ. ವಿಕಾರವನ್ನ ಪಾಪ ಅಂತ ತಿಳ್ಕೊಳ್ಳೋದೇ ಇಲ್ಲ. ಈಗ ತಂದೆ ಹೇಳುತ್ತಾರೆ, ಇದು ದೊಡ್ಡದಕ್ಕಿಂತ ದೊಡ್ಡ ಪಾಪವಾಗಿದೆ, ವಿಕಾರಕ್ಕೆ ವಶರಾಗುವುದು, ವಿಕಾರಿಗಳಾಗುವುದು. ಇದರ ಮೇಲೆ ವಿಜಯ ಪಡೆಯಬೇಕು. ಎಲ್ಲರಿಗೂ ತಂದೆಯ ಸಂದೇಶ ಕೊಡಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಮೃತ್ಯು ಎದುರುಗಡೆ ನಿಂತಿದೆ. ಯಾವಾಗ ಯಾರಾದರೂ ಶರೀರ ಬಿಡುತ್ತಿರುತ್ತಾರೆ ಆಗ ಅವರಿಗೆ ಹೇಳುತ್ತಾರೆ, ಪರಮಾತ್ಮನನ್ನ ನೆನಪು ಮಾಡಿ ಅಂತ ಹೇಳ್ತಾರೆ. ಅವರು ತಿಳ್ಕೊಳ್ತಾರೆ, ಇವರು ಭಗವಂತನ ಬಳಿ ಹೋಗ್ತಿದ್ದಾರೆ, ಶರೀರ ಬಿಟ್ಟು ಹೋಗ್ತಾ ಇದ್ದಾರೆ ಪರಮಾತ್ಮನ ಬಳಿ ಅಂತ ತಿಳ್ಕೊಳ್ತಾರೆ. ಆದ್ರೆ ಅವರಂತೂ ಇದನ್ನ ತಿಳಿದುಕೊಂಡಿಲ್ಲ. ಭಗವಂತನನ್ನ ನೆನಪು ಮಾಡುವುದರಿಂದ ಏನಾಗತ್ತೆ, ಎಲ್ಲಿ ಹೋಗುತ್ತಾರೆ ಅದು ಗೊತ್ತಿಲ್ಲ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡೆದುಕೊಳ್ಳುತ್ತೆ, ಭಗವಂತನ ಬಳಿಯಂತೂ ಯಾರೂ ಹೋಗುವುದಿಲ್ಲ. ಈಗ ತಾವು ಮಕ್ಕಳಿಗೆ ಅವಿನಾಶಿ ತಂದೆಯ ಅವಿನಾಶಿ ನೆನಪು ಇರಬೇಕು. ಯಾವಾಗ ತಮೋ ಪ್ರಧಾನರಾಗುತ್ತಾರೆ, ದುಃಖಿಗಳಾಗುತ್ತಾರೆ, ಆಗ ಹೇಳುತ್ತಾರೆ ಭಗವಂತನನ್ನ ನೆನಪು ಮಾಡಿ ಎಂದು. ಎಲ್ಲ ಆತ್ಮರು ಪರಸ್ಪರದಲ್ಲಿ ಹೇಳುತ್ತಾರೆ. ಹೇಳೋದು ಆತ್ಮನೇ ಅಲ್ವಾ? ಈ ರೀತಿಯೆಲ್ಲ ಪರಮಾತ್ಮ ಹೇಳುತ್ತಾರೆಂದು ಆತ್ಮ ಆತ್ಮನಿಗೆ ಹೇಳುತ್ತೆ ತಂದೆಯನ್ನು ನೆನಪು ಮಾಡಿ ಎಂದು. ಇದು ಒಂದು ಕಾಮನ್ ಪದ್ಧತಿಯಾಗಿದೆ. ಶರೀರ ಬಿಡುವ ಸಮಯದಲ್ಲಿ ಈಶ್ವರನನ್ನ ನೆನಪು ಮಾಡಿ ಎಂದು ಹೇಳುತ್ತಾರೆ. ಈಶ್ವರನ ಪ್ರತಿಯಾಗಿ ಭಯ ಇರತ್ತೆ. ತಿಳ್ಕೊಳ್ತಾರೆ ಒಳ್ಳೆಯ ಕೆಟ್ಟ ಕರ್ಮಗಳ ಫಲವನ್ನ ಭಗವಂತ ಈಶ್ವರನೇ ಕೊಡುತ್ತಾರೆಂದು. ಕೆಟ್ಟ ಕರ್ಮ ಮಾಡಿದರೆ ಈಶ್ವರ ಧರ್ಮರಾಜನ ಮೂಲಕ ಬಹಳ ಶಿಕ್ಷೆ ಕೊಡ್ತಾರೆಂದು ತಿಳ್ಕೊಂಡಿದ್ದಾರೆ. ಅದಕ್ಕೆ ಭಯ ಇರತ್ತೆ. ಅವಶ್ಯವಾಗಿ ಕರ್ಮಗಳ ಲೆಕ್ಕಾಚಾರವಂತೂ ಇದ್ದೇ ಇರುತ್ತೆ ಅಲ್ವಾ? ಅನುಭವಿಸ್ಲೇಬೇಕು. ಏನು ಕರ್ಮ ಮಾಡ್ತೀವಿ ಅದರ ಫಲವನ್ನು ಆತ್ಮನೇ ಅನುಭವಿಸಬೇಕು. ತಾವು ಮಕ್ಕಳು ಈಗ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿದುಕೊಂಡಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ ಕರ್ಮ ಅಕರ್ಮವಾಗುವುದು. ನೆನಪಿನಲ್ಲಿದ್ದು ಏನೂ ಕರ್ಮ ಮಾಡುತ್ತೇವೆ ಅದು ಒಳ್ಳೆಯದೇ ಆಗುವುದು. ರಾವಣ ರಾಜ್ಯದಲ್ಲಿ ಮನುಷ್ಯರು ಕೆಟ್ಟ ಕರ್ಮವನ್ನೇ ಮಾಡುತ್ತಾರೆ. ರಾಮ ರಾಜ್ಯದಲ್ಲಿ ಎಂದಿಗೂ ಕೆಟ್ಟ ಕರ್ಮ ಆಗುವುದಿಲ್ಲ. ಈಗ ಶ್ರೀಮತವಂತೂ ಸಿಗತ್ತಿರತ್ತೆ. ತಮ್ಮನ್ನ ಎಲ್ಲಾದರೂ ಕರೀತಾರೆ, ಅಲ್ಲಿಗೆ ಹೋಗೋದಾ ಬೇಡವಾ, ಈ ಕರ್ಮ ಮಾಡೋದಾ ಬೇಡವಾ, ಪ್ರತಿ ಮಾತಿನಲ್ಲಿ ಬಾಬಾರವರನ್ನ ಕೇಳುತ್ತಿರಬೇಕು. ಈಗ ತಿಳ್ಕೊಳ್ಳಿ, ಯಾರಾದರೂ ಪೊಲೀಸ್ ನೌಕರಿ ಮಾಡ್ತಿರ್ತಾರೆ, ಅವರಿಗೂ ಸಹ ಹೇಳಲಾಗುವುದು, ತಾವು ಮೊದಲು ಪ್ರೀತಿಯಿಂದ ತಿಳಿಸಿರಿ.
ಸತ್ಯ ಇಲ್ಲವೆಂದರೆ ನಂತರ ಪೆಟ್ಟು ಕೊಡಿ. ಸತ್ಯವಾಗಿ ಅವರು ಹೇಳಲಿಲ್ಲ ಅಥವಾ ಸತ್ಯವಾಗಿ ನಡ್ಕೊಳ್ತಿಲ್ಲ ಅಂದರೆ ಆಮೇಲೆ ಪೆಟ್ಟು ಕೊಡಿ. ಪ್ರ ಮೊದಲು ಪ್ರೀತಿಯಿಂದ ಕೇಳಿ ಅಂತಲೇ ಹೇಳ್ಕೊಡ್ಲಾಗತ್ತೆ. ಪ್ರೀತಿಯಿಂದ ತಿಳಿಸುವುದರಿಂದ ಅವರು ಸುಧಾರಣೆ ಆಗ್ಬೋದು, ಕಂಟ್ರೋಲಲ್ಲಿ ಬರಬಹುದು. ಆದರೆ ಆ ಪ್ರೀತಿಯಲ್ಲಿಯೂ ಸಹ ಯೋಗ ಬಲ ತುಂಬಿದ್ದಾಗ ಆ ಪ್ರೀತಿಯ ಶಕ್ತಿಯಿಂದ ಯಾರಿಗೇ ತಿಳಿಸಿದರೂ ತಿಳಿದುಕೊಳ್ಳುತ್ತಾರೆ. ಹೇಗೆ ಈಶ್ವರನೇ ತಿಳಿಸ್ತಿದಾರಪ್ಪ ಅಂತ ಅವ್ರಿಗನ್ಸತ್ತೆ. ತಾವು ಈಶ್ವರನ ಮಕ್ಕಳು, ಯೋಗಿಗಳಾಗಿದ್ದೀರಾ ಅಲ್ವಾ? ನಿಮ್ಮಲ್ಲಿಯೂ ಕೂಡ ಈಶ್ವರನ ಶಕ್ತಿ ಇದೆ. ಈಶ್ವರ ಪ್ರೀತಿಯ ಸಾಗರ, ಅವರಲ್ಲಿ ಅಂತೂ ಶಕ್ತಿ ಇದ್ದೇ ಇದೆ ಅಲ್ವಾ? ಎಲ್ಲರಿಗೂ ಆಸ್ತಿ ಕೊಡುತ್ತಾರೆ. ತಮಗೆ ಗೊತ್ತಿದೆ ಸ್ವರ್ಗದಲ್ಲಿ ಪ್ರೀತಿ ತುಂಬ ಇರತ್ತೆ. ಈಗ ತಾವು ಪ್ರೀತಿಯ ಪೂರ್ತಿ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನಂಬರ್ ವಾರ್ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಪ್ರಿಯರಾಗುತ್ತೀರಾ. ಬಾಬಾ ಹೇಳುತ್ತಾರೆ, ಯಾರಿಗೂ ದುಃಖ ಕೊಡಬೇಡಿ, ಇಲ್ಲವೆಂದರೆ ದುಃಖಿಗಳಾಗಿ ಸಾಯುತ್ತೀರಾ. ತಂದೆ ಪ್ರೀತಿಯ ಮಾರ್ಗವನ್ನ ತೋರಿಸುತ್ತಾರೆ. ಮನಸ್ಸಿನಲ್ಲಿ ಬರುವುದರಿಂದ ಅದು ಮುಖದಲ್ಲಿಯೂ ಕೂಡ ಬರುತ್ತೆ. ಯಾವುದೇ ಮಾತು ಮನಸ್ಸಲ್ಲಿ ಬಂತೆಂದರೆ ಮುಖದಲ್ಲೂ ಬರುತ್ತೆ. ಕರ್ಮೇಂದ್ರಿಯಗಳಿಂದ ಮಾಡಿಬಿಟ್ಟರೆ ಅದು ರಿಜಿಸ್ಟರ್ ಕೆಟ್ಟು ಹೋಗುತ್ತೆ. ಯಾವುದೇ ಕೆಟ್ಟ ಕೆಲಸ ಕರ್ಮದಲ್ಲಿ ತಂದರೆ ರಿಜಿಸ್ಟರ್ ಕೆಟ್ಟು ಹೋಗುತ್ತೆ. ದೇವತೆಗಳ ನಡೆ ನುಡಿಯ ಗಾಯನ ಮಾಡ್ತಾರೆ ಅಲ್ವಾ? ಆದ್ದರಿಂದ ಬಾಬಾ ಹೇಳುತ್ತಾರೆ, ದೇವತೆಗಳ ಪೂಜಾರಿಗಳಿಗೆ ಈ ಜ್ಞಾನವನ್ನು ತಿಳಿಸಿರಿ. ಅವರು ಮಹಿಮೆ ಮಾಡ್ತಾರೆ, ನೀವು ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು ಎಂದು. ಮತ್ತು ತಮ್ಮ ನಡೆ ನುಡಿಯ ಬಗ್ಗೆಯೂ ತಿಳಿಸುತ್ತಾರೆ. ಅವರಿಗೆ ತಿಳಿಸಿರಿ, ನೀವು ಈ ರೀತಿ ಇದ್ರಿ, ಈಗ ಇಲ್ಲ, ಮತ್ತೆ ಆ ರೀತಿ ಅವಶ್ಯವಾಗಿ ಆಗಬೇಕು. ತಾವಿಂತಹ ದೇವತೆಗಳಾಗಬೇಕಾದರೆ ತಮ್ಮ ನಡತೆಯನ್ನು ಈ ರೀತಿ ಇಟ್ಟುಕೊಳ್ಳಿ, ಆಗ ತಾವು ತಯಾರಾಗುತ್ತೀರಾ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನಾವು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೇವೆಯಾ? ನಮ್ಮಲ್ಲಿ ಯಾವುದೇ ಆಸುರಿ ಗುಣ ಇಲ್ವಾ? ಯಾವುದೇ ಮಾತಿನಲ್ಲಿ ಕೆಡುವುದಿಲ್ಲ ಅಲ್ವಾ? ಮೂಡಿ ಆಗುವುದಿಲ್ಲವಾ? ಅನೇಕ ಬಾರಿ ತಾವು ಪುರುಷಾರ್ಥ ಮಾಡಿದ್ದೀರಾ. ತಂದೆ ಹೇಳುತ್ತಾರೆ, ನೀವು ಈ ರೀತಿ ತಯಾರಾಗಬೇಕು. ತಯಾರು ಮಾಡುವಂತಹ ತಂದೆಯು ಹಾಜಿರಿದ್ದಾರೆ. ತಂದೆ ಹೇಳುತ್ತಾರೆ, ಕಲ್ಪ ಕಲ್ಪವೂ ನಿಮ್ಮನ್ನು ಈ ರೀತಿ ತಯಾರು ಮಾಡುತ್ತೇನೆ. ಕಲ್ಪದ ಮೊದಲು ಯಾರು ಜ್ಞಾನ ಪಡೆದುಕೊಂಡಿದ್ದರೋ ಅವರು ಅವಶ್ಯವಾಗಿ ಬಂದು ಪಡೆದುಕೊಳ್ಳುತ್ತಾರೆ. ಪುರುಷಾರ್ಥವನ್ನ ಮಾಡಿಸಲಾಗುವುದು. ನಿಶ್ಚಿಂತರೂ ಇರಬೇಕು. ಡ್ರಾಮಾದ ನಿಗದಿಯೇ ಈ ರೀತಿ ಇದೆ. ಕೆಲವರು ಹೇಳುತ್ತಾರೆ, ಡ್ರಾಮಾದಲ್ಲಿ ನಿಗದಿಯಾಗಿದ್ದರೆ ಅವಶ್ಯವಾಗಿ ಮಾಡಬೇಕು. ಒಳ್ಳೆಯ ಚಾರ್ಟ್ ಇತ್ತು ಅಂದರೆ ಡ್ರಾಮಾ ಮಾಡಿಸುತ್ತೆ.
ಮೊಟ್ಟ ಮೊದಲು ಸಹ ಒಬ್ಬರು ಅಂತಹವರಿದ್ದರು, ಕೆಟ್ಟು ಹೋಗಿದ್ರು. ಅಂದರೆ ಅವರಿಗೆ ಪುರುಷಾರ್ಥದಲ್ಲಿ ಆಸಕ್ತಿ ಇರಲಿಲ್ಲ, ಅದೃಷ್ಟದಲ್ಲಿ ಇರಲಿಲ್ಲ. ಹೇಳಿದ್ರು ಡ್ರಾಮಾದಲ್ಲಿದ್ದರೆ ಡ್ರಾಮಾ ನಮಗೆ ಪುರುಷಾರ್ಥ ಮಾಡಿಸ್ಲಿ ಬಿಡಿ ಅಂತ ಅಷ್ಟೇ ಬಿಟ್ಟು ಬಿಟ್ಟರು, ಜ್ಞಾನವನ್ನೇ ಬಿಟ್ಟು ಬಿಟ್ಟರು. ಅಂತಹವರು ನಿಮಗೆ ತುಂಬ ಜನ ಸಿಗ್ತಾರೆ. ನಿಮ್ಮ ಮುಖ್ಯ ಗುರಿ ಉದ್ದೇಶವಂತೂ ಸಮ್ಮುಖದಲ್ಲಿ ನಿಂತಿದೆ, ಬ್ಯಾಡ್ಜ್ ಅಂತೂ ನಿಮ್ಮ ಹತ್ರ ಇದೆ. ಹೇಗೆ ತಮ್ಮ ಲೆಕ್ಕಾಚಾರ ನೋಡ್ಕೊಳ್ತಾ ಇರಿ, ಬ್ಯಾಡ್ಜನ್ನು ನೋಡಿ, ತಮ್ಮ ನಡೆ ನುಡಿಯನ್ನು ನೋಡಿಕೊಳ್ಳಿ. ಎಂದಿಗೂ ಕೂಡ ವಿಕಾರಿ ದೃಷ್ಟಿ ಇರಬಾರದು. ಬಾಯಿಂದ ಯಾವುದೇ ಕೆಟ್ಟ ವಿಕಾರಿ ಮಾತುಗಳನ್ನು ಮಾತನಾಡಬಾರದು. ಕೆಟ್ಟ ಮಾತುಗಳನ್ನು ಮಾತನಾಡದಿದ್ದರೆ ಕಿವಿಗಳು ಕೇಳಿಸಿಕೊಳ್ಳುವುದು ಹೇಗೆ ಅಲ್ವಾ? ಮಾತಾಡೋದೇ ಇಲ್ಲ ಅಂದರೆ ಕೇಳಿಸ್ಕೊಳ್ಳೋದು ಇಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ದೈವಿ ಗುಣವುಳ್ಳವರೇ ಇರುತ್ತಾರೆ, ಕೆಟ್ಟ ಮಾತುಗಳ್ಯಾವುದೂ ಇರುವುದಿಲ್ಲ. ಇವರು ಪ್ರಾಲಬ್ಧವನ್ನು ತಂದೆಯ ಮೂಲಕವೇ ಪಡೆದುಕೊಂಡಿದ್ದಾರೆ. ಇಲ್ಲಂತೂ ಎಲ್ಲರಿಗೂ ಹೇಳಲಾಗುವುದು, ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗುವುದು. ಇದರಲ್ಲಿ ನಷ್ಟದ ಮಾತಂತೂ ಇಲ್ಲ. ಸಂಸ್ಕಾರ ಆತ್ಮವೇ ಪಡೆದುಕೊಳ್ಳುತ್ತದೆ. ಸನ್ಯಾಸಿಗಳಿದ್ದರೆ ಮತ್ತೆ ಸನ್ಯಾಸ ಧರ್ಮದಲ್ಲಿ ಬರುತ್ತಾರೆ. ವೃಕ್ಷವಂತೂ ವೃದ್ಧಿ ಆಗತ್ತೆ ಅಲ್ವಾ ಅವ್ರದ್ದು ಸಹ. ಈ ಸಮಯದಲ್ಲಿ ತಾವು ಪರಿವರ್ತನೆ ಆಗುತ್ತಿದ್ದೀರಾ. ಮನುಷ್ಯರೇ ದೇವತೆಗಳಾಗುತ್ತಾರೆ. ಎಲ್ಲರೂ ಒಟ್ಟಿಗೆ ಬರುವುದಿಲ್ಲ, ಬರ್ತಾರೆ ನಂಬರ್ ವಾರಾಗಿ. ಡ್ರಾಮಾದಲ್ಲಿ ಸಮಯ ಅನುಸಾರವಾಗಿಯೇ ಪಾತ್ರಧಾರಿಗಳು ವೇದಿಕೆ ಮೇಲೆ ಬರ್ತಾರೆ. ಡ್ರಾಮಾದಲ್ಲಿ ಸಮಯಕ್ಕೆ ಸಮಯ ಇಲ್ಲದೆ ಯಾವಾಗಂದರೆ ಆವಾಗ ಯಾರಂದರೆ ಅವರು ಬರುವುದಿಲ್ಲ. ಒಳಗೆ ಕುಳಿತಿರ್ತಾರೆ. ಯಾವಾಗ ಅಂದರೆ ಪರಮಧಾಮದಲ್ಲಿ ಇರ್ತಾರೆ. ಯಾವಾಗ ಅವರ ಪಾತ್ರದ ಸಮಯ ಇರುತ್ತೆ ಆಗ ಆಚೆ ವೇದಿಕೆಯ ಮೇಲೆ ಬರುತ್ತಾರೆ ಪಾತ್ರ ಮಾಡಲು. ಲೌಕಿಕದ ಡ್ರಾಮಾದಲ್ಲಿಯೂ ಕೂಡ ಹಾಗೆ ಒಳಗೆ ಪರದೆಯ ಹಿಂದೆ ಇರ್ತಾರೆ, ಪಾತ್ರ ಇದ್ದಾಗ ಹೊರಗೆ ಬರ್ತಾರೆ. ಅದು ಹದ್ದಿನ ನಾಟಕ, ಇದಾಗಿದೆ ಬೇಹದ್ದಿನ ನಾಟಕ. ಬುದ್ಧಿಯಲ್ಲಿದೆ ನಾವು ಪಾತ್ರಧಾರಿಗಳು ನಮ್ಮ ಸಮಯಕ್ಕೆ ಬಂದು ನಮ್ಮ ಪಾತ್ರವನ್ನು ನಾವು ಅಭಿನಯಿಸುತ್ತೇವೆ. ಇದು ಬೇಹದ್ದಿನ ದೊಡ್ಡ ವೃಕ್ಷವಾಗಿದೆ. ನಂಬರ್ ವಾರಾಗಿ ಎಲ್ಲರೂ ಬರುತ್ತಿರುತ್ತಾರೆ. ಮೊಟ್ಟ ಮೊದಲು ಒಂದೇ ಧರ್ಮವಿತ್ತು, ಎಲ್ಲ ಧರ್ಮದವರು ಮೊಟ್ಟ ಮೊದಲು ಬರುವುದಿಲ್ಲ. ಮೊಟ್ಟ ಮೊದಲು ದೇವಿ ದೇವತಾ ಧರ್ಮದವರೇ ಬರುತ್ತಾರೆ ಪಾತ್ರ ಮಾಡಲು, ಅದು ಸಹ ನಂಬರ್ ವಾರಾಗಿ. ವೃಕ್ಷದ ರಹಸ್ಯವನ್ನು ತಿಳಿದುಕೊಳ್ಳಬೇಕು. ತಂದೆಯೇ ಬಂದು ಪೂರ್ತಿ ಕಲ್ಪವೃಕ್ಷದ ಜ್ಞಾನವನ್ನು ತಿಳಿಸುತ್ತಾರೆ. ಇದರ ಹೋಲಿಕೆ ಮತ್ತು ನಿರಾಕಾರ ವೃಕ್ಷದ ಜೊತೆ ಮಾಡಲಾಗುವುದು. ಒಬ್ಬ ತಂದೆಯೇ ಹೇಳುತ್ತಾರೆ, ಮನುಷ್ಯ ಸೃಷ್ಟಿ ರೂಪಿ ವೃಕ್ಷದ ಬೀಜ ನಾನಾಗಿದ್ದೇನೆ. ಬೀಜದಲ್ಲಿ ವೃಕ್ಷ ಸಮಾವೇಶವಾಗಿರುವುದಿಲ್ಲ.
ಆದರೆ ವೃಕ್ಷದ ಜ್ಞಾನ ಸಮಾವೇಶವಾಗಿರುವುದು. ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಆದ ಪಾತ್ರವಿದೆ. ಚೈತನ್ಯ ವೃಕ್ಷ ಅಲ್ವಾ? ವೃಕ್ಷದ ಎಲೆಗಳು ಕೂಡ ನಂಬರ್ ವಾರಾಗಿ ಬರುತ್ತವೆ. ಈ ವೃಕ್ಷವನ್ನ ಯಾರೂ ತಿಳಿದುಕೊಂಡಿಲ್ಲ. ಇದರ ಬೀಜ ಮೇಲೆ ಇದ್ದಾರೆ. ಅದಕ್ಕಾಗಿ ಇದನ್ನು ಉಲ್ಟಾ ವೃಕ್ಷ ಎಂದು ಹೇಳಲಾಗುವುದು. ರಚಯಿತ ತಂದೆ ಮೇಲೆ ಇದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಮನೆಗೆ ವಾಪಸ್ ಹೋಗಬೇಕು, ಅಲ್ಲಿ ಆತ್ಮರು ಇರುತ್ತೇವೆ. ಈಗ ನಾವು ಪವಿತ್ರರಾಗಿ ಹೋಗಬೇಕು. ನಿಮ್ಮ ಮೂಲಕ ಯೋಗ ಬಲದಿಂದ ಪೂರ್ತಿ ವಿಶ್ವ ಪವಿತ್ರವಾಗುವುದು. ತಮಗಾಗಿ ಪವಿತ್ರ ಸೃಷ್ಟಿ ಬೇಕಾಗತ್ತಲ್ವ? ತಾವು ಪವಿತ್ರರಾದಾಗ ಪ್ರಪಂಚವೂ ಸಹ ಪವಿತ್ರ ಆಗಬೇಕಾಗುವುದು. ಎಲ್ಲರೂ ಪವಿತ್ರರಾಗುತ್ತಾರೆ. ನಿಮ್ಮ ಬುದ್ಧಿಯಲ್ಲಿದೆ, ಆತ್ಮನಲ್ಲಿಯೇ ಮನಸ್ಸು ಬುದ್ಧಿ ಇದೆ ಅಲ್ವಾ? ಚೈತನ್ಯವಾಗಿದೆ. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೆ ಅಂದಾಗ ಮಧುರಾತಿ ಮಧುರ ಮಕ್ಕಳು ಈ ಪೂರ್ತಿ ರಹಸ್ಯವನ್ನ ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ಹೇಗೆ ನಾವು ಪುನರ್ಜನ್ಮ ಪಡೆದುಕೊಳ್ಳುತ್ತೇವೆ? ಎಂಬತ್ನಾಲ್ಕು ಜನ್ಮಗಳ ಚಕ್ರ ತಾವು ಪೂರ್ಣ ಮಾಡಿದ್ದೀರಾ ಅಂದಾಗ ಎಲ್ಲರದು ಪೂರ್ಣವಾಗುವುದು. ಎಲ್ಲರೂ ಪಾವನರಾಗುತ್ತಾರೆ. ಇದು ಅನಾದಿ ಡ್ರಾಮಾ ತಯಾರಾಗಿದೆ. ಒಂದು ಸೆಕೆಂಡು ಸಹ ನಿಲ್ಲುವುದಿಲ್ಲ. ಸೆಕೆಂಡ್ ಬೈ ಸೆಕೆಂಡ್ ಏನು ನಡೆಯುತ್ತೆ, ಕಲ್ಪದ ನಂತರವೂ ನಡೆಯುವುದು. ಪ್ರತಿಯೊಂದು ಆತ್ಮನಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ. ಆ ಪಾತ್ರಧಾರಿಗಳು ಎರಡು ಗಂಟೆ ನಾಲ್ಕು ಗಂಟೆ ಪಾತ್ರ ಮಾಡುತ್ತಾರೆ. ಇಲ್ಲಂತೂ ಆತ್ಮನಿಗೆ ನ್ಯಾಚುರಲ್ ಆಗಿ ಪಾತ್ರ ಸಿಕ್ಕಿದೆ ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ಅತೀಂದ್ರಿಯ ಸುಖ ಈಗ ಸಂಗಮ ಯುಗದಲ್ಲಿಯೇ ಗಾಯನವಾಗಿದೆ. ತಂದೆ ಬರುತ್ತಾರೆ, ಇಪ್ಪತ್ತೊಂದು ಜನ್ಮಗಳಿಗಾಗಿ ನಮ್ಮನ್ನು ಸದಾ ಸುಖಿಗಳನ್ನಾಗಿ ಮಾಡುತ್ತಾರೆ. ಖುಷಿಯ ಮಾತು ಅಲ್ವಾ? ಯಾರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಮತ್ತು ತಿಳಿಸುತ್ತಾರೆ ಅವರು ಸರ್ವಿಸ್ನಲ್ಲಿ ತೊಡಗಿರುತ್ತಾರೆ. ಕೆಲವು ಮಕ್ಕಳು ಸ್ವಯಂವೇ ಒಂದು ವೇಳೆ ಕ್ರೋಧಿಗಳಿದ್ದಾರೆಂದರೆ ಬೇರೆಯವರಲ್ಲಿಯೂ ಕೂಡ ಕ್ರೋಧದ ಭೂತ ಪ್ರವೇಶವಾಗುವುದು. ಚಪ್ಪಾಳೆ ಎರಡು ಕೈಯಿಂದ ಅಲ್ವಾ ಹೊಡಿಲಿಕ್ಕಾಗತ್ತೆ, ಒಂದು ಕೈ ಚಪ್ಪಾಳೆ ಆಗುವುದಿಲ್ಲ. ಅಲ್ಲಿ ಕ್ರೋಧ ಏನೂ ಇರೋದಿಲ್ಲ. ಇಲ್ಲಂತೂ ತಾವು ಮಕ್ಕಳಿಗೆ ಶಿಕ್ಷಣ ಸಿಗುತ್ತಿದೆ. ಯಾರಾದರೂ ಕ್ರೋಧ ಮಾಡಿದರೆ ನೀವು ಅವರ ಮೇಲೆ ಹೂಗಳನ್ನು ಹಾಕಿ, ನೀವು ಕೋಪ ಮಾಡ್ಕೋಬೇಡಿ ಅಂತಾರೆ ಬಾಬಾ. ಪ್ರೀತಿಯಿಂದ ಅವರಿಗೆ ತಿಳಿಸಿರಿ, ಇದು ಕ್ರೋಧ ಒಂದು ದೊಡ್ಡ ಭೂತವಾಗಿದೆ, ಬಹಳ ನಷ್ಟ ಮಾಡಿಸತ್ತೆ, ಎಂದಿಗೂ ಕೋಪ ಮಾಡಿಕೊಳ್ಳಬಾರದು. ಒಂದು ವೇಳೆ ತಾವು ಕಲಿಸುವವರಲ್ಲಿಯೇ ಕ್ರೋಧ ಇತ್ತು ಅಂದರೆ ಬೇರೆಯವ್ರಿಗೇನು ಕಲಿಸೋದು? ಆದ್ದರಿಂದ ಕಲಿಸುವವರಲ್ಲಿ ಎಂದಿಗೂ ಕ್ರೋಧ ಇರಬಾರದು. ನಂಬರ್ ವಾರಾಗಿ ಪುರುಷಾರ್ಥ ಮಾಡುತ್ತಿರುತ್ತೀರಾ. ಕೆಲವ್ರದ್ದು ತೀವ್ರ ಪುರುಷಾರ್ಥ ಇರುತ್ತೆ, ಇನ್ನು ಕೆಲವ್ರದ್ದು ತಣ್ಣ ಪುರುಷಾರ್ಥ ಇರುತ್ತೆ, ತಣ್ಣಗಿರುತ್ತೆ. ತಣ್ಣಗಿನ ಪುರುಷಾರ್ಥಿಗಳು ಅವಶ್ಯವಾಗಿ ತಮ್ಮ ಹೆಸರನ್ನು ತಾವೇ ಕೆಡಿಸಿಕೊಳ್ಳುತ್ತಾರೆ. ಕೆಲವರಲ್ಲಿ ಕ್ರೋಧ ಇರುತ್ತೆ, ಎಲ್ಲಿ ಹೋದರೆ ಅಲ್ಲಿಂದ ಹ್ಮ್ ಅವರನ್ನು ಆಚೆ ಕಳಿಸ್ಬಿಡ್ತಾರೆ. ಏಕೆಂದರೆ ಕೋಪ ಇರತ್ತೆ, ಯಾರ ಜೊತೆ ಹೊಂದಿಕೊಳ್ಳೋದಿಲ್ಲ. ಬಾಬಾ ಹೇಳ್ತಾರೆ ವಹಸಿನಿ ಕಾಲ್ದೈತೆ, ಎಲ್ಲೇ ಹೋದ್ರೂ ಅವರನ್ನು ಅಲ್ಲಿಂದ ಆಚೆ ಕಳಿಸ್ಬಿಡ್ತಾರೆ. ಹ್ಮ್ ಯಾರ್ದು ಕೆಟ್ಟ ನಡತೆ ಇರಬಾರ್ದಲ್ವಾ ಅಂತಾರೆ ಬಾಬ್ರವರು. ಹ್ಮ್ ಕೆಟ್ಟ ನಡತೆ ಇರುವಂತಹವರು ಇಲ್ಲಿರ್ಲಿಕ್ಕೆ ಆಗಲ್ಲ, ಬಾಬನ ಮಕ್ಕಳಾಗಿರ್ಲಿಕ್ಕೆ ಆಗಲ್ಲ. ಪರೀಕ್ಷೆ ಯಾವಾಗ ಪೂರ್ತಿ ಆಗತ್ತೆ ಆಗ ಎಲ್ಲರಿಗೂ ಗೊತ್ತಾಗತ್ತೆ ಯಾರು ಯಾರು ಏನಾಗುತ್ತಾರೆ, ಎಲ್ಲ ಸಾಕ್ಷಾತ್ಕಾರವಾಗುವುದು. ಯಾರು ಎಂತಹ ಕೆಲಸ ಮಾಡುತ್ತಾರೆ ಅಂತಹ ಮಹಿಮೆ ಆಗುವುದು. ತಾವು ಮಕ್ಕಳು ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ತಾವೆಲ್ಲರೂ ಅಂತರ್ಯಾಮಿಯಾಗಿದ್ದೀರಾ. ಆತ್ಮ ಆಂತರಿಕದಲ್ಲಿ ತಿಳಿದುಕೊಳ್ಳುತ್ತೆ ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತಿದೆ. ಪೂರ್ತಿ ಸೃಷ್ಟಿಯ ಮನುಷ್ಯರ ನಡೆ ನುಡಿ ಎಲ್ಲ ಧರ್ಮಗಳ ಜ್ಞಾನ ತಮಗೆ ಇದೆ. ಅದಕ್ಕೆ ಹೇಳಲಾಗತ್ತೆ ಅಂತರ್ಯಾಮಿ ಎಂದು. ಆತ್ಮನಿಗೆ ಎಲ್ಲ ಗೊತ್ತಾಗಿದೆ. ಈ ರೀತಿ ಎಲ್ಲ ಭಗವಂತ ಎಲ್ಲ ಮನೆ ಮನೆಯಲ್ಲೂ ವಾಸ ಮಾಡುತ್ತಾರೆ ಅಂತ ಅಲ್ಲ, ಮತ್ತೆ ಎಲ್ಲ ಕಡೆ ಇದ್ದಾರೆ ಅಂದರೆ ಅವರನ್ನು ತಿಳ್ಕೊಳ್ಳುವ ಅವಶ್ಯಕತೆಯಾದರೂ ಏನಿದೆ? ಅವರಂತೂ ಈಗ ಹೇಳುತ್ತಾರೆ, ಯಾರು ಎಂತಹ ಪುರುಷಾರ್ಥ ಮಾಡುತ್ತಾರೆ ಅಂತಹ ಫಲ ಪಡೆಯುತ್ತಾರೆ. ನಾನು ಎಲ್ಲರ ಬಗ್ಗೆ ತಿಳಿದುಕೊಳ್ಳುವ ಅವಶ್ಯಕತೆಯಾದರೂ ಏನಿದೆ? ಯಾರೇನು ಮಾಡ್ತಾರೆ ಅದರ ಶಿಕ್ಷೆ ಸ್ವಯಂ ಅನುಭವಿಸುತ್ತಾರೆ. ಅಂತಹ ನಡತೆ ನಡೆದಾಗ ಅಧಮರ ಗತಿಯನ್ನು ಪಡೆದುಕೊಳ್ಳುತ್ತಾರೆ. ಪದವಿ ಬಹಳ ಕಡಿಮೆ ಆಗತ್ತೆ. ಆ ಶಾಲೆಯಲ್ಲಿ ಫೇಲ್ ಆದರೆ ಮತ್ತೆಯೂ ಕೂಡ ಮುಂದಿನ ವರ್ಷ ಓದ್ಬೋದು. ಈ ವಿದ್ಯಾಭ್ಯಾಸ ಅಂತೂ ಕಲ್ಪ ಕಲ್ಪಾಂತರಗಳಿಗೋಸ್ಕರ ನಿಗದಿಯಾಗತ್ತೆ. ಒಂದ್ಸಲ ಫೇಲ್ ಆದರೆ ಪ್ರತಿ ಕಲ್ಪವೂ ಅದೇ ಆಗತ್ತೆ. ಈಗ ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಕಲ್ಪ ಕಲ್ಪವೂ ಮಾಡುವುದಿಲ್ಲ. ಈಶ್ವರೀಯ ಲಾಟರಿ ಪೂರ್ತಿ ಪಡೆಯಬೇಕು ಅಲ್ವಾ? ತಾವು ಮಕ್ಕಳಿಗೆ ಖುಷಿ ಆಗಬೇಕು. ಈಗ ನಮ್ಮ ಸುಖದ ದಿನಗಳು ಬರುತ್ತಿವೆ. ದೀಪಾವಳಿಯ ದಿನ ಸಮೀಪ ಬರ್ತಿದ್ದಂತೆಯೇ ಹೇಳ್ತಾರಲ್ವ, ಬಾಕಿ ಇಷ್ಟು ದಿನ ಇದೆ, ನಾವು ಹೊಸ ವಸ್ತ್ರವನ್ನು ಧರಿಸುತ್ತೇವೆ ಎಂದು. ತಾವು ಹೇಳುತ್ತೀರಾ ಸ್ವರ್ಗ ಬರುತ್ತಿದೆ, ನಾವು ನಮ್ಮ ಶೃಂಗಾರ ಮಾಡಿಕೊಂಡರೆ ಸ್ವರ್ಗದಲ್ಲಿ ಒಳ್ಳೆಯ ಸುಖವನ್ನು ಪಡೆದುಕೊಳ್ಳುತ್ತೇವೆ. ಶ್ರೀಮಂತರಿಗಂತೂ ಶ್ರೀಮಂತಿಕೆಯ ನಶೆ ಇರತ್ತೆ. ಮನುಷ್ಯರು ಬಿಲ್ಕುಲ್ ಘೋರ ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಮತ್ತೆ ಅಚಾನಕ್ಕಾಗಿ ಗೊತ್ತಾಗತ್ತೆ ಇವರು ಸತ್ಯ ಹೇಳುತ್ತಿದ್ರೆಂದು. ಸತ್ಯವೂ ಕೂಡ ಯಾವಾಗ ತಿಳ್ಕೊಳ್ಳೋದು? ಯಾವಾಗ ಸತ್ಯ ಸಂಘ ಮಾಡ್ತಾರೆ ಆಗ ಸತ್ಯತೆಯ ಬಗ್ಗೆ ಗೊತ್ತಾಗತ್ತೆ. ತಾವು ಈಗ ಸತ್ಯ ಸಂಘದಲ್ಲಿದ್ದೀರಾ, ತಾವು ಸತ್ಯವಂತರಾಗುತ್ತೀರಾ ಸತ್ಯ ತಂದೆಯ ಮೂಲಕ. ಎಲ್ಲರೂ ಅಸತ್ಯವಂತರಿದ್ದಾರೆ, ಯಾಕೆಂದರೆ ಅಸತ್ಯತ ಸಂಘ ಇದೆ, ಅಸತ್ಯದ ಮೂಲಕ ಅಸತ್ಯವಂತರೇ ಆಗುತ್ತಾರೆ. ಈಗ ವ್ಯತ್ಯಾಸವನ್ನು ಸಹ ಪ್ರಿಂಟ್ ಮಾಡಿಸ್ಬೇಕು. ಭಗವಂತ ಏನು ಹೇಳ್ತಾರೆ, ಮನುಷ್ಯರು ಏನು ಹೇಳ್ತಾರೆ, ಪ್ಯಾಂಪ್ಲೆಂಟ್ಸ್ ರೆಡಿ ಮಾಡಬೇಕು ಅಂತಾರೆ ಬಾಬಾ. ಮ್ಯಾಗ್ಝೈನಲ್ಲಿಯೂ ಕೂಡ ಇದನ್ನು ಹಾಕಬಹುದು. ಕೊನೆಗೆ ವಿಜಯವಂತೂ ನಿಮ್ಮದೇ ಆಗುವುದು. ಯಾರು ಕಲ್ಪದ ಮೊದಲು ಪದವಿ ಪಡೆದಿದ್ದರೂ ಅವರು ಅವಶ್ಯವಾಗಿ ಪಡೆಯುತ್ತಾರೆ. ಇದು ಸರ್ಟೆನ್ ಅಂತಾರೆ ಬಾಬರವರು. ಅಲ್ಲಂತೂ ಅಕಾಲ ಮೃತ್ಯು ಆಗುವುದಿಲ್ಲ, ಆಯುಷ್ಯು ಜಾಸ್ತಿ ಇರತ್ತೆ. ಯಾವಾಗ ಪವಿತ್ರತೆ ಇತ್ತು ಆಗ ಜಾಸ್ತಿ ಆಯುಷ್ಯಿತ್ತು. ಪತಿತ ಪಾವನ ಪರಮಾತ್ಮ ತಂದೆಯಾಗಿದ್ದಾರೆ ಅಂದಾಗ ಅವಶ್ಯವಾಗಿ ಅವರೇ ಪಾವನರನ್ನಾಗಿ ಮಾಡುತ್ತಾರೆ. ಶ್ರೀಕೃಷ್ಣನ ಮಾತಂತೂ ಶೋಭಿಸುವುದಿಲ್ಲ. ಪುರುಷೋತ್ತಮ ಸಂಗಮ ಯುಗದಲ್ಲಿ ಶ್ರೀಕೃಷ್ಣ ಮತ್ತೆ ಎಲ್ಲಿಂದ ಬಂದರು? ಆ ಫೀಚರ್ಸ್ ಇರುವಂತಹ ಮನುಷ್ಯರು ಇರುವುದೇ ಇಲ್ಲ. ಎಂಬತ್ನಾಲ್ಕು ಜನ್ಮ ಇದೆ ಅಂದಾಗ ಎಂಬತ್ನಾಲ್ಕು ಫೀಚರ್ಸ್, ಎಂಬತ್ನಾಲ್ಕು ಆಕ್ಟಿವಿಟಿ ಇರುತ್ತೆ. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಡ್ರಾಮಾ ನೋಡಿ ಹೇಗೆ ವಂಡರ್ಫುಲ್ ಆಗಿ ತಯಾರಾಗಿದೆ. ಆತ್ಮ ಚಿಕ್ಕ ಬಿಂದು, ಅದರಲ್ಲಿ ಅನಾದಿ ಪಾತ್ರ ಅಡಕವಾಗಿದೆ. ಇದಕ್ಕೆ ವಿಧಿಯ ವಿಧಾನ ಎಂದು ಹೇಳಲಾಗುವುದು. ಮನುಷ್ಯರು ಕೇಳಿ ಆಶ್ಚರ್ಯ ಪಡುತ್ತಾರೆ. ಆದರೆ ಮೊದಲಂತೂ ಈ ಸಂದೇಶ ಕೊಡಬೇಕು, ತಂದೆಯನ್ನು ನೆನಪು ಮಾಡಿ ಎಂದು. ಅವರೇ ಪತಿತ ಪಾವನ ಆಗಿದ್ದಾರೆ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಕಲಿಯುಗದಲ್ಲಂತೂ ಎಷ್ಟು ದುಃಖ ಇದೆ. ಆದರೆ ಈ ಮಾತುಗಳನ್ನು ತಿಳಿದುಕೊಳ್ಳುವವರು ನಂಬರ್ ವಾರಾಗಿದ್ದಾರೆ. ತಂದೆಯಂತೂ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಬಂದಿದ್ದಾರೆ ನಮಗೆ ಓದಿಸಲು, ಮತ್ತೆ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಜೊತೆಯಲ್ಲಿ ಇರುವವರಿಗಿಂತಲೂ ಬಂಧನದಲ್ಲಿರುವವರು ಜಾಸ್ತಿ ನೆನಪು ಮಾಡುತ್ತಾರೆ. ಅವರು ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಇದು ಸಹ ತಿಳಿದುಕೊಳ್ಳುವ ಮಾತಾಗಿದೆ ಅಲ್ವಾ? ಬಾಬಾರವರ ನೆನಪಿನಲ್ಲಿ ತುಂಬ ತಡವರಿಸುತ್ತಿರುತ್ತಾರೆ. ಅಷ್ಟು ಪ್ರೀತಿ ಮಾಡ್ತಾರೆ ಬಾಬ್ರವರನ್ನ. ತಂದೆ ಹೇಳ್ತಾರೆ, ಮಕ್ಕಳೇ ನೆನಪಿನ ಯಾತ್ರೆಯಲ್ಲಿ ಇರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಆಗ ಬಂಧನಗಳು ಮುರಿಯುತ್ತಾ ಹೋಗುತ್ತವೆ, ಪಾಪದ ಕೊಡ ಸಮಾಪ್ತಿಯಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಫಸ್ಟ್ ಪಾಯಿಂಟು, ತಮ್ಮ ನಡೆ ನುಡಿ ದೇವತೆಗಳಂತೆ ತಯಾರು ಮಾಡಿಕೊಳ್ಳಬೇಕು. ಯಾವುದೇ ಕೆಟ್ಟ ಮಾತುಗಳು ಬಾಯಿಂದ ಮಾತನಾಡಬಾರದು. ಈ ಕಣ್ಣುಗಳು ಎಂದಿಗೂ ವಿಕಾರಿ ಆಗಬಾರದು. ತಮ್ಮ ನಡೆ ನುಡಿಯನ್ನು ದೇವತೆಗಳಂತೆ ಮಾಡ್ಕೋಬೇಕು. ಯಾವುದೇ ವಿಕಾರಿ ಕೆಟ್ಟ ಮಾತುಗಳನ್ನು ಬಾಯಿಂದ ಮಾತಾಡಬಾರದು. ಈ ಕಣ್ಣುಗಳೆಂದಿಗೂ ಕುದೃಷ್ಟಿ ಆಗಬಾರ್ದು, ವಿಕಾರಿ ದೃಷ್ಟಿ ಆಗಬಾರ್ದು. ಎರಡನೇದು, ಕ್ರೋಧದ ಭೂತ ಬಹಳ ನಷ್ಟ ಮಾಡಿಸುತ್ತದೆ. ಎರಡು ಕೈ ಸೇರಿದರೆ ಚಪ್ಪಾಳೆ ಆಗತ್ತೆ. ಆದ್ದರಿಂದ ಯಾರಾದರೂ ಕೋಪ ಮಾಡಿಕೊಂಡ್ರೆ ನೀವು ಅಲ್ಲಿಂದ ಭಿನ್ನವಾಗ್ಬಿಡಿ, ದೂರ ಇರಿ. ಪ್ರೀತಿಯಿಂದ ಅವರಿಗೆ ತಿಳಿಸಿರಿ, ನೀವು ಕೋಪ ಮಾಡಿಕೊಳ್ಳಬೇಡಿ. ವರದಾನ, ತ್ಯಾಗ, ತಪಸ್ಸು ಮತ್ತು ಸೇವಾ ಭಾವದ ವಿಧಿಯ ಮೂಲಕ ಸದಾ ಸಫಲತಾ ಸ್ವರೂಪರಾಗಿರಿ. ತ್ಯಾಗ, ತಪಸ್ಸು, ಸೇವೆಯ ಭಾವನೆಯ ವಿಧಿಯ ಮೂಲಕ ಸದಾ ಸಫಲತಾ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ತ್ಯಾಗ ಮತ್ತು ತಪಸ್ಸೆ ಸಫಲತೆಗೆ ಆಧಾರವಾಗಿದೆ. ತ್ಯಾಗದ ಭಾವನೆ ಇರುವವರೇ ಸತ್ಯ ಸೇವಾದಾರಿಗಳಾಗಲು ಸಾಧ್ಯ. ತ್ಯಾಗದಿಂದಲೇ ಸ್ವಯಂನ ಮತ್ತು ಅನ್ಯರ ಭಾಗ್ಯ ತಯಾರಾಗತ್ತೆ ಮತ್ತು ದೃಢ ಸಂಕಲ್ಪ ಮಾಡಬೇಕು, ಇದೇ ತಪಸ್ಸು. ಅಂದಾಗ ತ್ಯಾಗ, ತಪಸ್ಸು ಮತ್ತು ಸೇವೆಯ ಭಾವದಿಂದ ಅನೇಕ ಹದ್ದಿನ ಭಾವಗಳನ್ನು ಸಮಾಪ್ತಿ ಮಾಡಬಹುದಾಗಿದೆ. ತ್ಯಾಗ, ತಪಸ್ಸು, ಸೇವೆಯ ಭಾವ ಇತ್ತು ಅಂದರೆ ಅನೇಕ ಹದ್ದಿನ ಭಾವ ಸಮಾಪ್ತಿ ಆಗತ್ತೆ. ಸಂಘಟನೆ ಶಕ್ತಿಶಾಲಿ ಆಗತ್ತೆ. ಒಬ್ಬರು ಹೇಳಿದ್ರೆ ಮತ್ತೊಬ್ಬರು ಮಾಡಬೇಕು. ಯಾವತ್ತೂ ಸಹ ನಾನು, ನೀನು, ನನ್ನದು, ನಿನ್ನದು ಅನ್ನುವುದು ಬರಬಾರ್ದು. ಆಗ ಸಫಲತಾ ಸ್ವರೂಪರು ನಿರ್ವಿಘ್ನರು ಆಗುತ್ತೀರಾ. ಸ್ಲೋಗನ್, ಸಂಕಲ್ಪದ ಮೂಲಕವೂ ಸಹ ಯಾರಿಗೂ ದುಃಖ ಕೊಡಬಾರದು. ಇದೇ ಸಂಪೂರ್ಣ ಅಹಿಂಸೆಯಾಗಿದೆ. ಸಂಕಲ್ಪದ ಮೂಲಕವೂ ಸಹ ಯಾರಿಗೂ ದುಃಖ ಕೊಡಬಾರದು. ಇದೇ ಸಂಪೂರ್ಣ ಅಹಿಂಸೆಯಾಗಿದೆ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಲು ಸೆಕೆಂಡಿನಲ್ಲಿ ಬಿಂದು ಸ್ವರೂಪವಾಗಿ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿಕೊಳ್ಳುವ ಅಭ್ಯಾಸ ಬಾರಿ ಬಾರಿಗೂ ಮಾಡಿರಿ. ಸ್ಟಾಪ್ ಅಂದರೆ ಒಂದು ಸೆಕೆಂಡಿನಲ್ಲಿ ವ್ಯರ್ಥ ದೇಹಾಭಿಮಾನದಿಂದ ಮನಸ್ಸು ಬುದ್ಧಿ ಏಕಾಗ್ರವಾಗಿಬಿಡಬೇಕು. ಈ ರೀತಿ ಕಂಟ್ರೋಲಿಂಗ್ ಶಕ್ತಿ ಪೂರ್ತಿ ದಿನದಲ್ಲಿ ಉಪಯೋಗಿಸಿರಿ. ಪವರ್ಫುಲ್ ಬ್ರೇಕ್ ಮೂಲಕ ಮನಸ್ಸು ಬುದ್ಧಿಯನ್ನು ನಿಯಂತ್ರಣ ಮಾಡಿರಿ. ಎಲ್ಲಿ ಮನಸ್ಸು ಬುದ್ಧಿಯನ್ನು ತೊಡಗಿಸಲು ಬಯಸುತ್ತೀರಾ ಅಲ್ಲಿ ಸೆಕೆಂಡಿನಲ್ಲಿ ತೊಡಗಿಸಬೇಕು. ಓಂ ಶಾಂತಿ.